ನಮಸ್ಕಾರ, ನನ್ನ ಹೆಸರು ವಿದ್ಯಾ. ನಾನು ಮೆನೋಪಾಸ್ ಕಾರಣದಿಂದ ಮೂಳೆ ಸಮಸ್ಯೆ ಆರ್ಸ್ ಆಸ್ಟಿಯೋಆರ್ಥ್ರೈಟಿಸ್ ಕ ತೊಂದರೆಯಿಂದ ಕಳೆದ ಹತ್ತು ತಿಂಗಳಿಂದ ಬಳಲ್ತಾ ಇದ್ದೆ. ಈ ಮಧ್ಯೆ ನಾನು ಹೋಮಿಯೋಪತಿನ ಟ್ರೈ ಮಾಡಿದ್ದೆ, ನ್ಯಾಚು ಇದು ಅಲೋಪತಿ ಟ್ರೈ ಮಾಡಿದ್ದೆ, ಹಾಗೂ ನ್ಯಾಚುರೋಪತಿ ಟ್ರೀಟ್ಮೆಂಟೇ ಬೇರೆ ಕ ವೈದ್ಯರ ಹತ್ರ ಮಾಡಿದ್ದೆ. ಆದರೆ ನಂಗೆ ಹತ್ತು ತಿಂಗಳಲ್ಲಿ ಎಲ್ಲ ಹೆಚ್ಚಾಗ್ತಾನೆ ಹೋಗಿತ್ತು ಹೊರತು ನೋವು ಸ್ವಲ್ಪನೂ ಕಮ್ಮಿ ಆಗಿರಲಿಲ್ಲ. ಈ ಮಧ್ಯೆ ನನ್ನ ಹಸ್ಬೆಂಡ್ ಡಾಕ್ಟರ್ ವೈದ್ಯರಾದ ಚನ್ನಬಸವಣ್ಣನವರ ವಿಡಿಯೋಗಳನ್ನ ಫೇಸ್ಬುಕ್ಕಲ್ಲಿ ನೋಡಿದರು. ಅವರು ಇಲ್ಲಿ ಹೋಗ್ಬಿಟ್ಟು ಒಂದು ಸಲ ಪ್ರಯತ್ನ ಮಾಡೋಣ ಅಂತ ಸಜೆಸ್ಟ್ ಮಾಡಿದರು ನನಗೆ. ನಾವಿಲ್ಲಿ ಬಂದ್ವಿ. ಕಳೆದ ತಿಂಗಳು ಇಪ್ಪತ್ತೊಂದು ದಿನಗಳ ಕಾಲ ಟ್ರೀಟ್ಮೆಂಟ್ಗೆ ಬರ್ಕೊಟ್ರು ವೈದ್ಯರು. ನನಗೆ ಸಂಧಿವಾತದ ತೊಂದರೆ ಇದೆ, ಅದು ಶಮನ ಆಗಬೇಕು ಅಂತಂದರೆ ಈ ಟ್ರೀಟ್ಮೆಂಟ್ ಕಂಟಿನ್ಯೂಸ್ ಆಗಿ ಆಗಬೇಕು ಅಂತ. ಈ ಟ್ರೀಟ್ಮೆಂಟ್ ಶುರುವಾಗಿದ ಮೂರನೇ ಮೂರನೇ ದಿನದಲ್ಲೇ ನನಗೆ ವ್ಯತ್ಯಾಸ ಕಂಡುಬಂತು. ನನ್ನ ಕಾಲುಗಳಲ್ಲಿ ಇದ್ದಂಥ ಊತ ಕಡಿಮೆ ಆಗೋದಕ್ಕೆ ಶುರುವಾಯಿತು. ಇಪ್ಪತ್ತೊಂದು ದಿನದ ಟ್ರೀಟ್ಮೆಂಟ್ ಕೊನೆ ಕೊನೆಯಲ್ಲಿ ನನಗೆ ಆಲ್ಮೋಸ್ಟ್ ನೋವೇ ಇಲ್ಲ ಅನ್ನುವಷ್ಟು ಗುಣವಾಗಿ ಇದ್ದಿತ್ತು. ಹೀಗಾಗಿ ನಾನು ಅಂದ್ಕೊಂಡಿದ್ದೆ ನಾನು ಮತ್ತೆ ಔಷಧಿ ತಗೊಳ್ಳೋ ಅವಶ್ಯಕತೆಯೇ ಇಲ್ಲ ಅಂತ. ನಾನು ಹೇಳ್ಬೋದು, ಈ ಇಪ್ಪತ್ತೊಂದು ದಿನ ಟ್ರೀಟ್ಮೆಂಟಲ್ಲಿ ನೂರಲ್ಲಿ ತೊಂಬತ್ತು ಭಾಗದಷ್ಟು ನನಗೆ ವ್ಯತ್ಯಾಸನ ಕಂಡಿದ್ದೆ ನಾನು. ಆದರೆ ಮತ್ತೆ ಇಪ್ಪತ್ತೊಂದು ನಂತರ ದಿನದ ನಂತರ ಮನೆಗೆ ಹೋಗಿ ನಿತ್ಯ ನಿತ್ಯದ ಕೆಲಸಗಳು ಎಲ್ಲ ಶುರು ಮಾಡಿದಾಗ ನನಗೆ ಮತ್ತೆ ಈ ನೋವು ಕಂಡು ಬಂದಿರೋ ಕಾರಣ ನಾನು ಮತ್ತೊಂದು ಸತಿ ವೈದ್ಯರನ್ನು ಭೇಟಿಯಾಗೋದಕ್ಕೆ ಬಂದಿದ್ದೀನಿ. ಈ ಮಧ್ಯ ವೈದ್ಯರು ಸಹ ಹೇಳಿರೋದೇನು ಅಂತ ಅಂದರೆ, ಊಟದ ರೀತಿ ಏನಿದೆಯೋ ಅದನ್ನು ಗಮನಿಸ್ಕೊಳ್ಳಿ. ಯಾವ ರೀತಿ ಟ್ರೀಟ್ಮೆಂಟ್ ಸೆಂಟರಲ್ಲಿ ನಿಮಗೆ ಪಥ್ಯ ಇತ್ತೋ ಅದೇ ಪಥ್ಯನ ಫಾಲೋ ಮಾಡಿ ನೋಡಿ. ಹಾಗೆ ನಿಮಗೆ ಅದನ್ನು ಫಾಲೋ ಮಾಡದಿರೋದ್ರಿಂದ ಹೆಚ್ಚು ಕಮ್ಮಿ ಆಗಿರಬಹುದು ಅಂತ ಸಜೆಸ್ಟ್ ಮಾಡಿದ್ದಾರೆ. ನಾನು ಮುಂದೆ ಹೋಗಿ ಅದನ್ನೇ ಪ್ರಯ ಮಾಡಿ ಇದನ್ನು ಪೂರ್ತಿಯಾಗಿ ಗುಣಪಡಿಸ್ಕೊತೀನಿ ಅನ್ನೋ ನಂಬಿಕೆ ನನಗಿದೆ. ನಾನು ಗಂಗಾ ಆರೋಗ್ಯ ಮಹಾಮನೆಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ, ವೈದ್ಯರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಎಲ್ಲಿ ಈ ಥರದ ತೊಂದರೆ ಇರೋರೆಲ್ಲರೂ ಇಲ್ಲಿ ಚಿಕಿತ್ಸೆ ಪಡಿ ಪಡಿಬೋದು, ವೈದ್ಯರನ್ನು ಕಂಡು ಅವರ ತೊಂದರೆಗಳನ್ನ ಶಮನ ಮಾಡ್ಕೋಬೋದು, ಒಳ್ಳೆಯ ಆರೋಗ್ಯವಾದ ಜೀವನ ಬದುಕ್ಬೋದು ಅನ್ನೋದು ನನ್ನ ಅನಿಸಿಕೆ. ಧನ್ಯವಾದಗಳು, ನಮಸ್ಕಾರ.